ನಂತರ ನಾನು ಎಲ್ಲ ಕಡೆ ಲಸಿಕೆ ಕೂಡ ಕೇಂದ್ರಗಳಿಗೆ, ಹಳ್ಳಿಗಳಿಗೆ, ನ್ಯಾಮತಿ, ಹೊನ್ನಾಳಿ ಭೇಟಿ ಕೊಡ್ತಾ ಇದ್ವಿ.
ಹ್ಮ್
ಮಧ್ಯಾಹ್ನ ಬಂದು ಊಟದ ವ್ಯವಸ್ಥೆ ಮತ್ತೆ ಬಡಿಸ್ತಾ ಇದ್ವಿ ನಾವೇ.
ಹ್ಮ್ ಹ್ಮ್
ಬೆಳಗ್ಗೆ ಉಪಹಾರ ಕೊಡ್ತಾಯಿದ್ವಿ. ಅದಾದ ನಂತರ ಬೇರೆ ಬೇರೆ ಭೇಟಿ ಕೊಟ್ಟು ಸಂಜೆ ಅಲ್ಲಿ ನಮ್ಮ ಜನರಿಗೆ ಇದು ಕೋವಿಡ್ ಸೆಂಟ್ರಲ್ಲ, ನಾವು ಪಿಕ್ನಿಕ್ ಬಂದೀವಿ ಅಂತ ಮನೋಭಾವನೆ ಬರ್ಬೇಕಂತ ಹೇಳಿ ಅವರಿಗೆ ರಸಮಂಜರಿ ಕಾರ್ಯಕ್ರಮಗಳನ್ನು ನಾವು ಮಾಡಿಸ್ತಾ ಇದ್ವಿ.
ಹ್ಮ್ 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 ಸೂಪರ್. ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡಿಸಿ ಜನರಿಗೆ ಮೆಂಟಲಿ ನಾವು ಕರೋನಾ ಪೀಡಿತರಲ್ಲ, ನಮ್ಮ ಕುಟುಂಬದ ಸದಸ್ಯರು ಯಾವ ರೀತಿ ನೋಡ್ಕೊಳ್ಬೇಕು ಅದನ್ನು ನಾವು ನೋಡ್ಕೊಂಡ್ವಿ.
ಹ್ಮ್ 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 ಹ್ಮ್
ಅಂದರೆ ನನ್ನ ಕರ್ತವ್ಯ, ಜನ ನನ್ನನ್ನು ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಆಯ್ಕೆ ಮಾಡಿದಾಗ ಜನರ ನಿರೀಕ್ಷೆಯನ್ನು ಮೀರಿ ಅಭಿವೃದ್ಧಿನೂ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕು ಕೆರೆಗಳು ತುಂಬಿಸ್ತಕ್ಕಂಥ ಯೋಜನೆ ಇರ್ಬೋದು, ಲಿಫ್ಟ್ ಇರಿಗೇಷನ್ ಇರ್ಬೋದು, ಹಳ್ಳಿಗಳಲ್ಲಿ ಸಿಮೆಂಟ್ ರಸ್ತೆಗಳು ಇರ್ಬೋದು, ಕುಡಿಯ ನೀರು, ಶುದ್ಧವಾದ ಕುಡಿಯ ನೀರು ಹೊನ್ನಾಳಿ ತುಂಗಭದ್ರಾ ನದಿಯಿಂದ ನೀರಿರ್ಬೋದು, ಪ್ರತಿಯೊಂದು ಶಾಲಾ ಕಾಲೇಜುಗಳು, 250 ಬೆಡ್ ಹಾಸ್ಪಿಟ್ಲು ಮಾಡಿದ್ವಿ.
ಓಕೆ. ಹ್ಮ್
ಜಿಲ್ಲಾ ಕೇಂದ್ರ ಇರ್ತಕ್ಕಂಥ ಆಸ್ಪತ್ರೆ ಹೊನ್ನಾಳಿ ಹೊಸ ಕಟ್ಟಡ, ವಸತಿ ಶಾಲೆಗಳು, ಈ ರೀತಿ ಪಟ್ಟಿ ಮಾಡಿ ಹೇಳ್ತಾ ಹೋದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಡಿಗ್ರಿ ಕಾಲೇಜ್ ಇರ್ಬೋದು, ಪ್ರೌಢಶಾಲೆಗಳು ಇರ್ಬೋದು, PUC college ಇರ್ಬೋದು, ಭಾಳಷ್ಟು ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಅಥವಾ ಪವರ್ಸ್
ಹ್ಮ್ ಓಕೆ. ಹ್ಮ್ ಹ್ಮ್
ಏನು ಹೊಸದಾಗಿ 6-7 ವಿದ್ಯುತ್ 66 ಕೆ ಉಪ ಕೇಂದ್ರಗಳು ಪ್ರಾರಂಭ ಮಾಡಿಸಿದ್ವಿ. ಪಟ್ಟಿ ಮಾಡಿ ಹೇಳ್ತಾ ಹೋದರೆ ಸಾವಿರಾರು ಕೋಟಿಗಳು ಅಭಿವೃದ್ಧಿ.
ರೈಟ್. ಈಗ
ಸೋಲಿಗೆ ರೇಣುಕಾಚಾರ್ಯ ಕಾರಣ ಅಲ್ಲ, ನಮ್ಮ ಸರ್ಕಾರದ ಕೆಲವು ತಪ್ಪು ನಿರ್ಧಾರಗಳು.
ಓಕೆ. ಹಾ.
ಇನ್ನೊಂದು ನೇರವಾಗಿ ಹೇಳ್ತಕ್ಕಂಥ ವ್ಯಕ್ತಿ ಅಂದು ಯಡಿಯೂರಪ್ಪನವರು 2009-10ರಲ್ಲಿ ಇಳಿಸಿದರು, ಅದು ನನಗೆ ಎಫೆಕ್ಟ್ ಆಯಿತು.
ಹ್ಮ್ ಹ್ಮ್
ಇಡೀ ರಾಜ್ಯ BJP effect ಆಯಿತು. ನಾನು ನೇರವಾಗಿ ಹೇಳ್ತೀನಿ, ನಾನು ಮುಚ್ಚು ಮರೆ ಇಲ್ಲ, ನಾನು ಯಾರಿಗೂ ಹೆದರ್ತಕ್ಕಂಥ ವ್ಯಕ್ತಿ ಅಲ್ಲ.
ಹ್ಮ್ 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 ಹ್ಮ್
ಯಡಿಯೂರಪ್ಪ ನಿಲ್ಲಿಸೋದಕ್ಕೆ 45, 46 ಸೀಟ್ ಬಂದು, ಅಲ್ಲ 41 ಅಧಿಕೃತವಾಗಿ ವಿರೋಧ ಪಕ್ಷನಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಡಿಯೂರಪ್ಪನವ್ರು KJP ಕಟ್ಟಿ ವಾಪಸ್ ಬಂದಾದಮೇಲೆ ಅಧಿಕೃತ ವಿರೋಧ ಪಕ್ಷ ಆಯಿತು. ಜಗದೀಶ್ ಶೆಟ್ಟರು ವಿರೋಧ ಪಕ್ಷ ನಾಯಕರಾದರು.
ಹ್ಮ್
2021ರಲ್ಲಿ ಯಡಿಯೂರಪ್ಪನವ್ರು ಇಳಿಸಿದ್ದು, ಕೆಲವರು ಷಡ್ಯಂತ್ರ, ಅದಕ್ಕೆ 65, 66 ಸ್ಥಾನ.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.